ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರಿಗೂ ಪರಾತ್ಪರನಾದ ದೇವರಿಂದ ಸಮಾಧಾನವು, ಸಂತೋಷವೂ, ಕೃಪೆಯೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲರೂ ಕ್ರಿಸ್ತನ ಅಪ್ರಮೇಯ ಸಾಮ್ರಾಜ್ಯಕ್ಕೆ ಕರೆಯಲ್ಪಟ್ಟವರು, ಅತಿಶಯನಾದಂಥ ದೇವರಿಂದ ಪ್ರೀತಿಸಲ್ಪಟ್ಟು ಅಪ್ರಮೇಯವಾದ ಆ ವಾಸಸ್ಥಾನಕ್ಕೆ ಕರೆಯಲ್ಪಟ್ಟವರು. ಆತನ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಮ್ಮ ನಡೆಸುವ ಆತನು, ಕರೆಯುವ ಆತನು ನಂಬಿಗಸ್ತನು. ಪ್ರಿಯ ದೇವರ ಮಕ್ಕಳೇ, ಮತ್ತಾಯನ ಸುವಾರ್ತೆ ಆರು ಇಪ್ಪತ್ನಾಲ್ಕರಲ್ಲಿ ಯೇಸು ಕ್ರಿಸ್ತನು ಹೇಳಿದ, ಇಬ್ಬರು ಯಜಮಾನರಿಗೆ ಯಾರೂ ಸೇವೆ ಮಾಡಲಾರರು, ಇಬ್ಬರು ಯಜಮಾನರನ್ನ ಪ್ರೀತಿಸಲಾರರು, ಇಬ್ಬರು ಯಜಮಾನರನ್ನ ಹೊಂದಿಕೊಳ್ಳಲಾರರು. ಹಾಗಾದ್ರೆ ಇವತ್ತಿನ ದಿನ ನೀನು ಒಬ್ಬರನ್ನ ಮಾತ್ರ ಸೇವಿಸಬೇಕು, ನೀನು ಒಬ್ಬರನ್ನು ಮಾತ್ರ ಹೊಂದಿಕೊಂಡಿರಬೇಕು, ನೀನು ಒಬ್ಬರನ್ನು ಮಾತ್ರ ಪ್ರೀತಿಸಬೇಕು. ಆದರೆ ಸೈತಾನನು ಇವತ್ತಿನ ದಿನಗಳಲ್ಲಿ ಅನೇಕ ಸಂಗತಿಗಳನ್ನ ಮಾಡಿ ನಮ್ಮನ್ನ ಫರೋಹನ ಆಸ್ಥಾನಕ್ಕೆ ನಡೆಸಿಬಿಟ್ಟಿದ್ದಾನೆ. ಸೈತಾನನು ಫರೋಹನ ಬಂಧನಕ್ಕೆ ನಡೆಸಿದ್ದಾನೆ. ಸೈತಾನನು ಫರೋಹನ ಕಾರ್ಯಗಳಿಗೆ ನಮ್ಮನ್ನು ನಡೆಸಿದ್ದಾನೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ ಕ್ರಿಸ್ತನ ಮಹಿಮೆಯಲ್ಲಿ ಜೀವಿಸುತ್ತಾ ಕ್ರಿಸ್ತನ ಅಪ್ರಮೇಯ ಕಾರ್ಯಗಳಲ್ಲಿ ಬದುಕುತ್ತಾ ನಡೆಯುವಂತವರಾಗಬೇಕು. ಪ್ರಿಯ ದೇವ ಜನರೇ, ಮೋಶೆಯ ನಾಯಕತ್ವ ಮತ್ತು ಫರೋಹನ ನಾಯಕತ್ವ. ಫರೋಹನ ನಾಯಕತ್ವ ಬಂಧನಕ್ಕೆ ನಡೆಸಿತು, ಬ್ಯುಸಿಯಾಗಿತ್ತು, ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿತ್ತು. ಮೋಶೆಯ ನಾಯಕತ್ವ ಅದ್ಭುತಗಳು, ಅತಿಶಯಗಳು, ಮಹತ್ಕಾರ್ಯಗಳು ನಡೆಸಿ ಕಾನಾನ್ ದೇಶಕ್ಕೆ ನಡೆಸಿತು. ಈಗಿನ ಕಾ ಪ್ರಸಕ್ತವಾದ ಕಾಲಘಟ್ಟಲೆಯಲ್ಲಿ ಯೇಸು ಕ್ರಿಸ್ತನು ಹೇಳಿದ ಹಾಗೆ ಇಬ್ಬರು ಯಜಮಾನರನ್ನು ನಾವು ಸೇವಿಸುವುದಕ್ಕಾಗೋದಿಲ್ಲ. ಯೆಹೋಶುವನು ಹೇಳ್ತಾನೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸಬೇಕು. ನೀವು ಯಾರನ್ನ ಸೇವಿಸ್ತಾ ಇದ್ದೀರಿ? ನಿಮ್ಮ ಜೀವನದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ದೇವರನ್ನ ಸೇವಿಸ್ತಾ ಇದ್ದೀರಾ? ಇಲ್ಲ ಸೈತಾನನಿಗೆ ಸಂಬಂಧಪಟ್ಟಂತ, ಲೋಕಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನ ಸೇವಿಸುತ್ತಾ ಹೋಗ್ತಾ ಇದ್ದೀರಾ? ದೇವರನ್ನ ಪ್ರೀತಿಸ್ತಾ ಇದ್ದೀರಾ, ಸೈತಾನನ್ನ ದ್ವೇಷಿಸ್ತಾ ಇದ್ದೀರಾ? ಎಷ್ಟೋ ಜನರು ದೇವರ ಸಾನ್ನಿಧ್ಯವನ್ನು ದ್ವೇಷಿಸಿ, ಸಭೆಗಳನ್ನು ದ್ವೇಷಿಸಿ ಲೋಕವನ್ನ ಪ್ರೀತಿಸ್ತಾ ಇದ್ದಾರೆ. ಆದ್ರೆ ಲೋಕವನ್ನ ದ್ವೇಷಿಸಿ ಯೇಸುವನ್ನ ಪ್ರೀತಿಸಬೇಕಾಗಿತ್ತು, ಲೋಕವನ್ನ ದ್ವೇಷಿಸಿ ಸಭೆ ಕಾರ್ಯಗಳನ್ನ ಪ್ರೀತಿಸಬೇಕಾಗಿತ್ತು. ಇವತ್ತು ನೀನ್ ಯಾರನ್ನ ಪ್ರೀತಿಸ್ತಾ ಇದ್ದಿ, ಯಾರನ್ನ ದ್ವೇಷಿಸ್ತಾ ಇದ್ದಿ ಅಂದ್ರೆ, ನೀ ಪ್ರೀತಿ ಮಾಡುವಂತವರಿಗೆ ಸಮಯ ಕೊಡ್ತೀಯ, ನೀನ್ ಪ್ರೀತಿ ಮಾಡುವಂತವರಿಗೆ ಬೆಲೆ ಕೊಡ್ತೀಯ, ನೀನ್ ಪ್ರೀತಿ ಮಾಡುವಂತವರಿಗೆ ಸ್ಥಾನಮಾನ ಕೊಡ್ತೀಯ. ಅದೇ ರೀತಿ ದೇವರಿಗೆ ಕೊಡಬೇಕಾದ ಸ್ಥಾನಮಾನ, ದೇವರಿಗೆ ಕೊಡಬೇಕಾದ ಗೌರವ, ದೇವರಿಗೆ ಕೊಡಬೇಕಾಗಿದ್ದ ಬೆಲೆಯನ್ನ ಕೊಡ್ತಾ ಇದ್ರೆ ನೀನ್ ದೇವರನ್ನ ಪ್ರೀತಿಸ್ತಾ ಇದ್ದಿ, ಇಲ್ಲದೆ ಹೋದ್ರೆ ಲೋಕವನ್ನ ಪ್ರೀತಿಸ್ತಾ ಇದ್ದಿ. ನೀವು ಒಬ್ಬರನ್ನ ಹೊಂದಿಕೊಂಡು ಇನ್ನೊಬ್ಬರನ್ನು ದ್ವೇಷಿಸ್ತೀರ. ಯಾರನ್ನು ಹೊಂದ್ಕೊಂಡು ಜೀವಿಸ್ತಾ ಇದ್ದೀರಾ? ದೇವರನ್ನ ಹೊಂದಿಕೊಂಡಂದ್ರೆ ದೇವರ ಮೇಲೆ ನಿರೀಕ್ಷೆ ಇಟ್ಟು ದೇವರೊಬ್ಬರನ್ನೇ ಆತ್ಕೊಂಡು ಜೀವಿಸ್ತಾ ಇದ್ದೀರಾ? ಪರೀಕ್ಷೆ ಮಾಡಿಕೊಳ್ಳ್ರಿ. ಧನವನ್ನು ದೇವರನ್ನು ಪ್ರೀತಿಸಲಾರರಿ. ಧನ ಅಂತಂದ್ರೆ ಪ್ರಪಂಚ, ಧನ ಅಂತಂದ್ರೆ ಸಂಪತ್ತು, ಲೋಕ, ಐಶ್ವರ್ಯ, ಕೆಲಸ, ಆಶೀರ್ವಾದ, ಇವುಗಳಲ್ಲಿ ಹೆಚ್ಚು ಸಂತೋಷ ಪಡ್ತಾ ಹೋಗ್ತಾ ಇದ್ದೀರೋ, ಇಲ್ಲ ದೇವರಲ್ಲಿ ಸಂತೋಷಿಸ್ತಾ ಇದ್ದೀರೋ? ಯೋಚನೆ ಮಾಡಿ. ದೇವರನ್ನ ಸೇವಿಸಿ, ದೇವರನ್ನ ಪ್ರೀತಿಸಿ, ದೇವರನ್ನು ಹೊಂದಿಕೊಂಡು ಬದುಕಿರಿ, ದೇವರೊಬ್ಬರಿಗೆ ಸ್ಥಾನಮಾನ ಕೊಟ್ಟು ಜೀವಿಸಿ. ಆಗ ಸಮಸ್ತವು ನಿಮ್ಮಿಂದ ಬರುತ್ತೆ, ಸಮಸ್ತ ಆಶೀರ್ವಾದಗಳು ನಿಮ್ಮಿಂದ ಬರುತ್ತೆ, ಸಮಸ್ತ ಕಾರ್ಯಗಳಿಗೆ ನೀವು ಆಶೀರ್ವಾದ ಪೂರ್ಣರಾಗ್ತೀರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. ಇಂದೇ ತೀರ್ಮಾನ ತೆಗೆದುಕೊಳ್ಳಿ.